ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ರಘುಪತಿ ಭಟ್ ಅವರು ನಮ್ಮ ಜೊತೆ ಇದ್ದಾರೆ. ಹಾಗೆಯೇ ನಮ್ಮ ಹಾನಗಲ್ ತಾಲೂಕು ಅಧ್ಯಕ್ಷರಾದ ಗದಿಯಪ್ಪ ಅವರು ನಮ್ಮ ಜೊತೆ ಇದ್ದಾರೆ. ಹಾಗೆಯೇ ನಮ್ಮ ಹಾವೇರಿ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಹಾಗೂ ಹಾನಗಲ್ ತಾಲೂಕು ಕಮಿಟಿಯ ಎಲ್ಲ ಸೈನಿಕರು ನಮ್ಮ ಜೊತೆ ಇದ್ದಾರೆ. ಮೊದಲನೇದಾಗಿ ಪತ್ರಿಕಾ ಮಿತ್ರರಿಗೆ ಸ್ವಾಗತ ಕೋರುತ್ತಾ ಇಂದಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಅನ್ನೋದ್ರ ಬಗ್ಗೆ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ದೀಪಕ್ ಸಿಎನ್, ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ರಘುಪತಿ ಭಟ್ ಅವರು ಅದರ ಬಗ್ಗೆ ವಿಸ್ತಾರವಾಗಿ ಹೇಳ್ತಾರೆ. ದಯವಿಟ್ಟು ಅವರು ಮಾತಾಡಬೇಕು. ನಮಸ್ಕಾರ.
ಧನ್ಯವಾದಗಳು ಧರ್ಮರಾಜ್ ಅವರೇ.
ಒಂದು ನಿಮಿಷ. ಓಕೆ.
ಎಲ್ಲ ಪತ್ರಿಕಾ ಮಿತ್ರರಿಗೆ ಮತ್ತೊಮ್ಮೆ ನಮಸ್ಕಾರ. ಇವತ್ತು ನಾವು ಹಾನಗಲ್ ತಾಲೂಕಿನಲ್ಲಿ ಪತ್ರಿಕಾಗೋಷ್ಠಿ ಮಾಡ್ತಾ ಇರುವಂತಹ ಉದ್ದೇಶ, ಇಲ್ಲಿ ಒಂದು ಭ್ರಷ್ಟಾಚಾರದ ಪ್ರಕರಣ ಬಯಲಿಗೆ ಬಂದಿದೆ. ಇದು ಭ್ರಷ್ಟಾಚಾರದ ಪ್ರಕರಣ ಅಲ್ಲ, ಇದು ಎಲ್ಲ ಹಾವೇರಿ ಜಿಲ್ಲೆ ಮತ್ತೆ ಇಡೀ ರಾಜ್ಯದಲ್ಲೂ ಕೂಡ ಈ ತರ ಪ್ರಕರಣಗಳು ನಡೀತಾ ಇದೆ ಅಂತ ನಾನು ನಿಮ್ಗೆ ಮೊದಲು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಏನಿದು ಪ್ರಕರಣ ಅನ್ನುವಂಥದ್ದು, ಹಾನಗಲ್ ತಾಲೂಕಿನ ಗೆಜ್ಜೆಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಅಲ್ಲಿನ ಒಂದು ಗುರುರಾಯಪಟ್ಟಣ ಗ್ರಾಮಸ್ಥರ ಬಳಿ ಈ ಹಕ್ಕುಪತ್ರ ವಿತರಣೆ ಮಾಡೋ ಸಲುವಾಗಿ 2000 ರೂಪಾಯಿ ಪ್ರತಿ ತಲಾ 2000 ರೂಪಾಯಿ ತೆಗೆದುಕೊಂಡು ಲಂಚ ತೆಗೆದುಕೊಂಡ ಘಟನೆ ಬಯಲಿಗೆ ಬಂದಿದೆ. ಹೇಗೆ ಬಯಲಿಗೆ ಬಂದಿದೆ ಅಂದ್ರೆ, KRS ಪಕ್ಷದ ಹಾನಗಲ್ ತಾಲೂಕು ತಂಡ, ಅದರ ಅಧ್ಯಕ್ಷರಾದ ಗದಿಗೆಪ್ಪ ಕುಂದೂರ್ ಅವರ ನೇತೃತ್ವದಲ್ಲಿ ಈ ಒಂದು ಗುಪ್ತ ಕಾರ್ಯಾಚರಣೆ ನಡೆದಿತ್ತು. ದಿನಾಂಕ 11-2-2026ರಂದು ಗುರುರಾಯಪಟ್ಟಣದ ಸಾರ್ವಜನಿಕರು ನಮ್ಮ ತಂಡದ ಬಳಿ ಬಂದು ಈ ತರ ದುಡ್ಡು ತಗೊಳ್ತಾ ಇದ್ದಾರೆ, 2-2 ಸಾವಿರ ರೂಪಾಯಿ ಹಕ್ಕುಪತ್ರ ವಿತರಣೆಗೆ ತಗೊಳ್ತಾ ಇದ್ದಾರೆ. ಆದ್ರೆ ಇವಾಗ ಹಾವೇರಿ ಜಿಲ್ಲೆಯಲ್ಲಿ ನಾಳೆ ಶನಿವಾರದಂದು ಫೆಬ್ರವರಿ 14ರಂದು 1 ಲಕ್ಷ ಹಕ್ಕುಪತ್ರ ವಿತರಣೆ ಕಾರ್ಯಕ್ರಮ ಅಂತ ರಾಜ್ಯ ಸರ್ಕಾರ ಒಂದು ಕಾರ್ಯಕ್ರಮ ನೆರವೇರಿಸ್ತಾ ಇದೆ. ಇದರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಕೃಷ್ಣ ಬೈರೇಗೌಡರು ಮತ್ತೆ ಎಲ್ಲ ಸಚಿವರುಗಳು ಎಲ್ಲರೂ ಬಂದ್ಬಿಟ್ಟು ಆ ಕಾರ್ಯಕ್ರಮನ ಒಂದು ದೊಡ್ಡ ಮಟ್ಟದಲ್ಲಿ ಹಕ್ಕುಪತ್ರ ವಿತರಣೆ ಮಾಡಿ 1 ಲಕ್ಷ ಹಕ್ಕುಪತ್ರ ವಿತರಣೆ ಮಾಡ್ತಾ ಇದೀವಿ ಅನ್ನುವಂತಹ ಒಂದು ಕಾರ್ಯಕ್ರಮ ಮಾಡಿ ಒಂದು ಪ್ರಚಾರ ತಗೊಳ್ಳುವಂತ ಕೆಲಸ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಹಕ್ಕುಪತ್ರ ವಿತರಣೆ ಆಗ್ಬೇಕು ಅಂತ ತುಂಬಾ ಜನ ಎಷ್ಟೋ ವರ್ಷಗಳಿಂದ ಹಕ್ಕುಪತ್ರ ಸಿಗದೇನೆ ಅಲ್ದಾಡ್ತಾ ಇರುವಂತಹ ಜನ ಪಾಪ ಇವಾಗ ನಮ್ಗೆ ಸಿಗ್ತಾ ಇದೆಯಲ್ಲ ಅಂತ ಅನ್ನೋ ಒಂದು ಕಾರಣಕ್ಕೆ ಅವರು ಬೇರೆ ಬೇರೆ ತರ ಏನಾದ್ರೂ ಆಗ್ಲಿ ಸರಿ ನಮ್ಗೆ ಸಿಗ್ಬೇಕು ಅನ್ನುವಂತಹ ಉದ್ದೇಶದಿಂದಾಗಿ ಒಂದು ಕಾತರದಿಂದ ಅದಕ್ಕೆ ಏನೇನ್ ಕೆಲಸ ಬೇಕೋ ಮಾಡ್ತಾ ಇದ್ದಾರೆ. ಈ ಮಧ್ಯದಲ್ಲಿ ಅಧಿಕಾರಿಗಳು ಇಲ್ಲಿರುವಂತಹ ಇಲ್ಲಿ ಈ ಗ್ರಾಮ ಪಂಚಾಯತಿ ಗೆಜ್ಜೆಹಳ್ಳಿ ಗ್ರಾಮ ಪಂಚಾಯತಿ ಅಂತ ಏನಿದೆ ಅಲ್ಲಿರುವಂತಹ ಮಾಜಿ ಅಧ್ಯಕ್ಷ, ಆಮೇಲೆ ಮಾಜಿ ಅಧ್ಯಕ್ಷ ಗೇಮಣ್ಣ ಈರಪ್ಪ ಲಮಾಣಿ, ಆಮೇಲೆ ಅವ್ರ ಜೊತೆ ಸೇರಿರುವಂತಹ PDO, ಗ್ರಾಮ ಪಂಚಾಯತಿ PDO Fakirappa Satnur. ಆಮೇಲೆ ಇನ್ನು ಉಳಿದ ತಲಾಟೆ ಆಗ್ಲಿ, ತಲಾಟೆ ಅವರು, ಆಮೇಲೆ ಈ ಉಪನೋಂದಣ ಅಧಿಕಾರಿಗಳು, ಇವರೆಲ್ಲರೂ ಒಂದು ಗುಂಪು ಮಾಡಿಕೊಂಡು, ಗ್ಯಾಂಗ್ ಮಾಡಿಕೊಂಡು ಹೇಗಾದ್ರೂ ಮಾಡಿ ಅವಕಾಶನ ಬಳಸ್ಕೋಬೇಕು ಅಂತ ಹೇಳಿ ಪ್ರತಿಯೊಬ್ಬರ ಹತ್ರ ಅವ್ರದ್ದು ಎಲ್ಲ ಪ್ರಕ್ರಿಯೆ ಮುಗಿದಿದೆ. ಜನರದ್ದು ಸ್ಟಾರ್ಟಿಂಗ್ ಹಕ್ಕುಪತ್ರ ಕೊಡೋದು, ತಾತ್ಕಾಲಿಕ ಅವರು ಅಪ್ಲಿಕೇಶನ್ ಹಾಕೋದ್ರಿಂದ ಇಟ್ಕೊಂಡು ತಾತ್ಕಾಲಿಕ ಹಕ್ಕುಪತ್ರ ಕೊಡೋದ್ರಿಂದ ಶುರು ಮಾಡಿಕೊಂಡು ಸರ್ವೆ ನಡೆದು, ತಹಶೀಲ್ದಾರ್ ರಿಪೋರ್ಟು ಅಥವಾ ಜಿಲ್ಲಾ ಪಂಚಾಯತಿಯಿಂದ ರಿಪೋರ್ಟ್ ಎಲ್ಲ ನಡೆದು ಕೊನೆಗೆ ಈಗ ನೋಂದಣಿ ಆಗ್ಬೇಕು ಅವ್ರದ್ದು. ಸಬ್ ರಿಜಿಸ್ಟರ್ ಆಫೀಸ್ ನೋಂದಣಿ ಮಾಡೋದಕ್ಕೆ ಕೊನೆಗೆ ಏನೋ ತಂಬು ಕೊಡೋದೊಂದು ಬಾಕಿ ಇರುತ್ತೆ, ತಂಬು ಕೊಡೋ ಪ್ರಕ್ರಿಯೆ ಒಂದು ಬಾಕಿ ಇರುತ್ತೆ. ಆ ತಂಬು ಕೊಡೋಕ್ಕಿಂತ ಮುಂಚೆ ಇವರಿಗೆ 2000 ರೂಪಾಯಿ ಸುಂಕ ಕೊಟ್ಬಿಟ್ಟು ಹೋಗ್ಬೇಕು. ಯಾರಿಗೆ? ಮಾಜಿ ಅಧ್ಯಕ್ಷ. ಈಗ ಗ್ರಾಮ ಪಂಚಾಯತಿಲಿ ಈಗ ಯಾರು ಅಧ್ಯಕ್ಷರಿಲ್ಲ, ಅದು ಇನ್ನೂ ಚುನಾವಣೆ ನಡೆದಿಲ್ಲ ಅಲ್ಲಿ. ಮಾಜಿ ಅಧ್ಯಕ್ಷ, ಆಮೇಲೆ ಈ PDO ಮತ್ತೆ ಇವನ ಗ್ಯಾಂಗು, ತಲಾಟೆ ಮತ್ತೆ ಉಪನೋಂದಣಾಧಿಕಾರಿ, ಉಪನೋಂದಣಾ ಕಚೇರಿಯಲ್ಲಿ ಬೇರೆ ಬೇರೆ ಸಿಬ್ಬಂದಿಗಳು ಇರ್ಬೋದು, ಇವರೆಲ್ಲ ಸೇರ್ಕೊಂಡು ಒಂದ್ ರೀತಿ ಯಾವ ರೀತಿ ಅಂದ್ರೆ ಅದನ್ನ ಬೇಕಾದ್ರೆ ನೀವೇ ಹೇಳ್ಬೋದು, ನೀವೇ ಹೇಳ್ತೀರಲ್ವಾ, ಅವರೇ ಹೇಳ್ತಾರೆ ಯಾವ ರೀತಿ ಅದನ್ನ ಒಂದ್ ರೀತಿ ಯಾರಿಗೂ ಗೊತ್ತಾಗದೆ ಇರೋಂಗೆ ಆ ದುಡ್ಡನ್ನ ತಗೊಂಡು ಕೊನೆಗೆ ಯಾರಿಗೋ ಯಾವ್ದೋ ಅಂಗಡಿಗೆ ಹೋಗಿ ತಲುಪಿಸಿ, ಅಲ್ಲಿ ತಲುಪಿದ ನಂತರ ಇವ್ರನ್ನ ಒಟ್ಟಿಗೆ ಎಲ್ಲರನ್ನು ಕರ್ಕೊಂಡು ಹೋಗಿ ತಂಬು ಕೊಡುವಂತ ಕೆಲಸ ನಡೀತಾ ಇದೆ. ಈ ರೀತಿಯ ಒಂದು ಕಾರ್ಯಾಚರಣೆಯನ್ನ ನಮ್ಮ ಹಾನಗಲ್ ತಾಲೂಕಿನ ತಂಡ ಸ್ಟಿಂಗ್ ಆಪರೇಷನ್ ಮಾಡಿ ಅದನ್ನ ಬಯಲಿಗೆ ತಂದಿದೆ. ಅದರಲ್ಲಿ ಒಂದು ವಿಡಿಯೋದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ದುಡ್ಡು ತಗೊಳ್ತಾ ಇರೋ, ಮಾಜಿ ಅಧ್ಯಕ್ಷ ದುಡ್ಡು ತಗೊಳ್ತಾ ಇರುವಂತದ್ದಿದೆ. ಆಮೇಲೆ ಅವನು ಎಲ್ಲಿ ಹೋಗಿ ತಗೊಂಡೋಗಿ ಅವನು ಯಾರಿಗೆ ಕೊಡ್ತಾನೆ ದುಡ್ಡು, ಅವನು ತಗೊಂಡು ಯಾವ ಅಂಗಡಿಗೆ ಕೊಡ್ತಾನೆ ಅನ್ನುವಂಥದ್ದಿದೆ. ಜೊತೆಗೆ ನಮ್ಗೆ ವಿಡಿಯೋದಲ್ಲಿ ಜನ ಕಂಪ್ಲೇಂಟ್ ಮಾಡಿರುವಂತದ್ದು ಇದೆ, ಎಲ್ಲ ಸಾಕ್ಷಿಗಳು. ಜೊತೆಗೆ ನಮ್ಗೆ ಗ್ರಾಮ ಪಂಚಾಯತಿ ಅವರು ಎಲ್ಲರೂ, ಅಲ್ಲಿನ ಗ್ರಾಮದವರು ಎಲ್ಲರೂ ನಮ್ಗೆ ಸಿಗ್ನೇಚರ್ ಮಾಡಿ ದೂರು ಕೊಟ್ಟಿರೋ ಕಂಪ್ಲೇಂಟ್ ಕೂಡ ನಮ್ಮಲ್ಲಿ ಬರ್ತಾ ಇದೆ. ಸೊ ಇಷ್ಟೊಂದೆಲ್ಲ ಇದೆ. ಜೊತೆಗೆ ಇನ್ನು ಇದಕ್ಕೆ ಇನ್ನು ಏನೋ ಸಾಕ್ಷಿ, ಏನೋ ಏನೋ ಬಲವಾಗಿ ಸಿಗುವಂತಹ ಸಾಕ್ಷಿ ಏನಂದ್ರೆ, ಈ ಘಟನೆ ನಡೆದ ನಂತರ ಈ ಮಾಹಿತಿ ಎಲ್ಲ ಕಡೆ ಹೋಗ್ಬಿಟ್ಟು ಅಲ್ಲಿನ PDO, ನಮ್ಮ ತಾಲೂಕು ಅಧ್ಯಕ್ಷರಾಗಿದ್ದಾರೆ ಗದಿಗೆಪ್ಪ ಕುಂದೂರು ಅವರಿಗೆ ಕರೆ ಮಾಡಿ ಅದನ್ನ ಮುಚ್ಚಿ ಹಾಕೋದಕ್ಕೆ ಏನೇನ್ ಬೇಕೋ ಬನ್ನಿ ಡೀಲ್ ಮಾಡೋದಕ್ಕೆ ಹಲವಾರು ತರದ ಪ್ರಯತ್ನಗಳು ಮಾಡಿರುವಂತಹ ಕಾಲ್ ರೆಕಾರ್ಡ್ ಕೂಡ ನಮ್ಮ ಹತ್ರ ಇದೆ. ಅದನ್ನ ನಿಮ್ಗೆ ಇವತ್ತು ಪತ್ರಿಕೆಯವರಿಗೆ ನಾವು ಕೊಡೋದಕ್ಕೆ ಇವತ್ತು ಇಲ್ಲಿ ಪತ್ರಿಕಾಗೋಷ್ಠಿ ಕರೆದಿರುವಂತದ್ದು. ನಿಮ್ಗೆ ಈಗ ಮೊದಲಿಗೆ ಅದನ್ನ ತೋರಿಸ್ಬಿಡ್ತೀನಿ, ಆಮೇಲೆ ಈ ತರ ಭ್ರಷ್ಟಾಚಾರಗಳು ಹೇಗೆ, ಯಾಕೆ, ಏನು ನಡೆಯುತ್ತೆ ಅನ್ನೋದು ಕೂಡ ನಾವು ಹೇಳ್ತೀವಿ. ಅದು ಇದರಲ್ಲಿದೆ ವಿಡಿಯೋ, ಜನ ನಮ್ಗೆ ಕಂಪ್ಲೇಂಟ್ ಮಾಡ್ತಾ ಇರೋ ವಿಡಿಯೋ ಇದೆ.
ಓಕೆ.
ಬಂದ ಪೇಷಂಟ್ ರೊಕ್ಕ ಕೊಟ್ಟಿದ್ದಾರೆ ಅಂತ ಅಂದ್ರಲ್ರಿ. ರೂಪಾಯಿ ಎಲ್ಲಿ ತಂದು ಕೊಡ್ತೀರಿ? 2000 ರೂಪಾಯಿ ನಾವು ತಗೊಳಲ್ಲ, 400 ರೂಪಾಯಿ ಕೆಲ್ಸಕ್ಕೆ ಹೋಗಾರ ನಾವು. 2000 ರೂಪಾಯಿ ಎಲ್ಲಿ ತಂದು ಕೊಡ ನಾವು ಸಡನ್? ಇಲ್ಲ ನಿಂದ ನಿಂದ ಬೇಡ, ಆಗ ಆಗ್ಲಿ ಅದು. ಹಿಂಗ್ ಹೇಳ್ಬಿಟ್ರೆ ನಾವೆಲ್ಲಿ ಹೋಗೋಣ? ಸ್ವಲ್ಪ ಬಡ್ರಿಗೆ ನೋಡ್ರಿ, ನೋಡಿ ಅದನ್ನ ಏನು ಸರಿ ಮಾಡಿ ಅದನ್ನ ಪರಿಹಾರ ಮಾಡ್ಕೊಡ್ರಿ. ಅದನ್ನ ಮಠನ ಸುಮ್ಮನೆ 2000 ರೂಪಾಯಿ ಇಸ್ಕೊಂಡು ಹೋಗಿ ನಾವು 2000 ರೂಪಾಯಿ ಎಲ್ಲಿ ತಂದು ಕೊಡ ನಿಮಗ?
ಸೊ ಈ ರೀತಿ ಜನ ನಮಗೆ 2000 ರೂಪಾಯಿ ತಗೊಂಡಿದ್ದಾರೆ ಅಂತ ಒಂದು 50ರಿಂದ 60 ಜನ ನಮಗೆ ದೂರು ಕೊಟ್ಟಿದ್ದಾರೆ. ಅದರದ್ದು ದೂರು ಪ್ರತಿ ಕೂಡ ನಮ್ಮ ಹತ್ರ ಇದೆ. ಆಮೇಲೆ ಅದು ಆದ ನಂತರ ಘಟನೆ ಆಗಿರುವಂತದ್ದು, ಸ್ಟಿಂಗ್ ಆಪರೇಷನ್ ಮಾಡಿರುವಂತದ್ದು, ಅದು ವಿಡಿಯೋ ಇದೆ, ಅದು ಕಳಿಸಿಲ್ವಾ?
ನನ್ನ ಹತ್ರ ಇಲ್ಲ ಅದು.
ಹಾ, ನಿಮ್ಮ ಮೊಬೈಲ್ ಇದೆಯಾ?
ನಿಮ್ಮ ಫೋನ್.
ಅದಿರಲಿ ಸರ್.
ಹಾ, ಈಗ ಅದ್ರ ಜೊತೆಗೆ ಇದನ್ನೊಂದು ಕೇಳಿಸ್ಕೊಳ್ಳಿ. ಇಲ್ಲಿ ಇವರು ಆ ಘಟನೆ ನಡೆದ ಮೇಲೆ ಯಾವ ರೀತಿ ಇದನ್ನ ಮುಚ್ಚಾಕೋದಕ್ಕೆ
ಅಂತೇಳಿ ಬಾಳ ಮಂದಿ ಅನ್ನಕತ್ತಾರ ಈಗ ರಾಜ್ಯದಿಂದ. ನಾಳೆ ಏನ ಪ್ರೆಸ್ ಮೀಟ್ ಮಾಡೋ ಲೆವೆಲ್ನಾಗ ಇಟ್ಕೊಂಡಾರ ಇವ್ರು. ನಮ್ಮೂರ್ ಒಟ್ಟರು ಅವ್ರ ಪ್ರೆಸ್ ಮೀಟ್ ಮಾಡಿ ಮುಂದಿನ ಕ್ರಮ ಏನ್ ತಗೋಬೇಕು ಅದನ್ನ ತಗೊಳನ್ರಿ ಅಂತೇಳಿ, ಇಲ್ಲ ಅಂದ್ರ ಅಮೌಂಟ್ ವಾಪಸ್ ಕೊಡ್ಸೋ ಲೆಕ್ಕ ಮಾಡ್ಬೇಕು ಅಂತೇಳಿ ಮಾತಾಡಕತ್ತಾರ. ಈಗ ಅದ್ರ ಒಳಗ ಸುಮ್ಮನ ಹೇಳ್ಬಿಡ್ರಿ, ಅಮೌಂಟ್ ವಾಪಸ್ ಕೊಟ್ರ ಬದುಕಂತಾನವ.
ಕೈ ತೆಗೀರಿ, ಮೈಕ್ ಅಲ್ಲಿರುತ್ತೆ, ಹತ್ರ ಬನ್ನಿ
ಏ ಅವ್ನು ತಗೊಂಡಿಲ್ಲ ಅಂತ. ಈಗ ರೈತರು ನನ್ನ ಕಡೆ ಅಂದ್ರಿ ವಿಡಿಯೋ ಆಲ್ರೆಡಿ ಅದಾವು. ಯಾರ್ ತಗೊಂಡಾರ? ಈಗ ಅಕಸ್ಮಾತ್ ಹಾಗಾಗಿ ಒಂದು ಉದಾಹರಣೆ, ನೀವು ತಗೊಂಡಿಲ್ಲ, ನಾವ್ ಒಪ್ಕೊಂತೇನೆ. ನನ್ನಂತ ಒಬ್ಬ ಮೀಡಿಯೇಟರ್ ಕೈಯಾಗ ಕೊಟ್ರ, ಈಗ ನಾ ಗದಿಯಪ್ಪ ಬಿಟ್ಟ ಅಂದ್ರೆ ಗದಿಯಪ್ಪ ಯಾರು ಹೋದ್ರ ಗದಿಯಪ್ಪ ಯಾರು ಹೋಗ್ತೀವಿ ಅನ್ನೋ ಒಂದು ಬಾಯ್ ಬಿಟ್ಟಿದ್ದಾನೆ ಈಗ. ಯಾಕ ಇಂಥವೆಲ್ಲ ಜಗ್ಗಿನಾರ್ದ ಹೋಗದಾಗ
ನೋಡಿ.
ಏ ಈಗ ತಲೆ ಕೆಡ್ಸ್ಕೊಬೇಡ, ನಾ ಹೇಳೋದ್ ಕೇಳು ಮಾರ, ನಿಮ್ಗೆ ಬಾ ನಾನು ಹೇಳ್ತೀನಿ.
ಹಂಗ ರಾಜ್ಯ ಕಮಿಟಿ ಕೇಳೋದು ಬಿಟ್ಟತಿ ಏನಿಲ್ಲ.
ಏ ಯಾರ ರಾಜ್ಯ ಕಮಿಟಿನ ಏನ್ ಆ ಮಾರ, ಯಾರ್ ತಲೆ ಕುಂತಿದ್ದು?
ಅದ್ ಸುಮ್ಮನೆ ನಮ್ಮ ಮಾತು
ಇವ್ರು ಯಾರ್ರೀ ಮಾತಾಡ್ತಾ ಇರೋರು?
ಯಾರ ಮಾಡಿದಂತಿದೆ
PDO
ಏನು ಅವ್ರ ಹೆಸರು?
ನಾ ಹೇಳ್ದ ಪೂರ್ತಿ ಕೇಳಿ ಮೊದಲ.
ಫಕೀರಪ್ಪ ಸಾತೇನಹಳ್ಳಿ ಅಂತೇಳಿ.
ಈಗ
ಹಾಂ.
ಇದನ್ನ ಇಲ್ಲಿಗೆ ಮುಗಿದು ಬಿಡ್ತೇನೆ ನಾನು.
ಈ ಮೂರಿ ಆಮೇಲೆ ಕೊಟ್ಟಾನೆ ಅಂತಂದ.
ಹ್ಞೂ ಅಂದ ಪಾವನಿಟ ಮೂರ್ದು ಕೂಡ ನಾವು ಮೂರದ್ರ ಮುಂದೆ ನಾವು ದುಡ್ಡಿನ ಮಾಡ್ಕೊಂತ ಹೋಗ್ಕನ, ಮುಂದೆ ಬದುಕಂತಾನ ಎಲ್ಲಿರ್ತಾನ.
ಈಗ ನೀನ್ ರಾಜ್ಯ ಕಮಿಟಿಗೆ ಹೇಳ, ಈಗೆಲ್ಲ ಎಲ್ಲ ಎಲ್ಲ ಸರಿಯಾಗಿ ತೋರ್ರಿ ಅಂತ ಹೇಳ.
ಅದು ಆಮೇಲೆ.
ಅಲ್ಲ ಹೇಳ್ತೇನೆ ಮಗ.
ಏನ್ ನಿನ್ ಅದು ನಿನಗೆ ಅವ್ರ ಕಡೆಯಿಂದ ಸ್ವಲ್ಪ ಏನೋ ವ್ಯವಸ್ಥೆ ಮಾಡಿಸ್ಕೊಡ್ತಾರ ಬಾರೋ.
ಯಪ್ಪ, ನನಗೆ ಈ ವಿಷಯ ಏನಾರ ಗೊತ್ತಾಗ್ತಂದ್ರ ಪಕ್ಷದಾಗ ಒಂದು ಕ್ಷಣನೂ ನನ್ನ ಇಟ್ಕೊಳಂಗಿಲ್ಲ.
ಅಲ್ಲ ಹಂಗ.
ನನ್ನ ಒಳಗ್ ಒದ್ದು ಹಾಕಿ ನನ್ನ ಮೇಲೆ ಕಂಪ್ಲೇಂಟ್ ಮಾಡಿ ಅವ್ರು ಊರಿಗೆ ಹೋಗ್ತಾರ. ಆಮೇಲೆ ಬಿಡ್ತಾ ಯಾರು ಇರೋದಿಲ್ಲ ಇಲ್ಲಿ.
ಏ ಸೂಕ್ಷ್ಮ ವ್ಯವಹಾರ ಅದ, ಸೂಕ್ಷ್ಮ ವ್ಯವಹಾರ ಮಾಡ್ಕೊಂಡಾನ.
ಅದ್ರ ಸಲುವಾಗಿ ನಾನು ಹೇಳಕತ್ತೀನಿ.
ಸೂಕ್ಷ್ಮ.
ಬಂಧುಗಳೇ, ಅದೇ ಈಗ ಸೂಕ್ಷ್ಮ ವ್ಯವಹಾರ ಮಾಡ್ಕೊಳ್ಳೋಣ, ವ್ಯವಸ್ಥೆ ಮಾಡ್ಕೊಳ್ಳೋಣ, ಬನ್ನಿ ಮಾತಾಡೋಣ ಬನ್ನಿ ಅನ್ನುವಂತಹ ಒಂದು ಡೀಲ್ ಮಾಡೋದಕ್ಕೆ ಒಂದು ಪ್ರಯತ್ನಗಳು ಕೂಡ ಮಾಡಿದ್ದಾರೆ. ಇದು ಗ್ರಾಮ ಪಂಚಾಯತಿ ಹಾಲಿ PDO ಮಾಡಿರುವಂತಹ ಕಾಲ್ ರೆಕಾರ್ಡ್ ಇದು. ಸೊ ಈ ವಿಡಿಯೋ ಸಾಕ್ಷಿ, ಜನ ಕೊಟ್ಟಿರೋ ಕಂಪ್ಲೇಂಟ್ ಸಾಕ್ಷಿ, ಜೊತೆಗೆ ಈ ಕಾಲ್ ರೆಕಾರ್ಡು ಎಲ್ಲಾನು ನೀವು ಒಟ್ಟು ಸೇರಿಸಿ, ಯಾಕಂದ್ರೆ ಒಂದು ಭ್ರಷ್ಟಾಚಾರದ ಪ್ರಕರಣವನ್ನು ನಾವು ಸಂಪೂರ್ಣವಾಗಿ ಬಯಲು ಎಳಿಬೇಕು ಅಂದ್ರೆ ಒಂದೇ ವಿಡಿಯೋದಲ್ಲಿ ಸಾಧ್ಯ ಆಗಲ್ಲ. ಇದನ್ನ ಬೇರೆ ಬೇರೆ ಹಂತದಲ್ಲಿ ನಾವು ಅದನ್ನ ಟ್ರ್ಯಾಪ್ ಮಾಡ್ಬೇಕಾಗತ್ತೆ. ಅದನ್ನ ಈ ಸ್ಟಿಂಗ್ ಆಪರೇಷನ್ ನಾವು ಸಂಪೂರ್ಣವಾಗಿ ಅದನ್ನ ಮಾಡಿದೀವಿ. ಅದರ ದಾಖಲಾತಿಗಳೆಲ್ಲ ಇಲ್ಲಿದ್ದಾವೆ. ಸೊ ಪತ್ರಿಕಾ ಮಿತ್ರರು ದಯವಿಟ್ಟು ಈ ಒಂದು ದಾಖಲೆಗಳನ್ನೆಲ್ಲ ತೆಗೆದುಕೊಂಡು ಈ ಭ್ರಷ್ಟ ವ್ಯವಸ್ಥೆ ಏನಿದೆ ಇದನ್ನ ಸರಿಪಡಿಸೋ ನಿಟ್ಟಿನಲ್ಲಿ ಇವರಿಗೆ ಶಿಕ್ಷೆ ಆಗ್ಬೇಕು. ನಮ್ದು ಮೂಲ ಉದ್ದೇಶ ಏನಂದ್ರೆ ಇವರಿಗೆ ಶಿಕ್ಷೆ ಆಗ್ಬೇಕು. ಶಿಕ್ಷೆ ಆದ್ರೆ ಏನಾಗುತ್ತೆ, ಇವ್ರ ಮೇಲೆ ನಮ್ಗೆ ಯಾವ್ದು ದ್ವೇಷ ಇಲ್ಲ. ಆದ್ರೆ ಶಿಕ್ಷೆ ಆದ್ರೆ ಮುಂದಿನ ಅಧಿಕಾರಿಗಳಿಗೆ ಮುಂದಕ್ಕೆ ಯಾವುದೇ ರೀತಿ ಈ ತರ ಪ್ರಕರಣಗಳು ಆಗದೆ ಇರೋಗೆ ಒಂದು ಪಾಠ ಆಗುತ್ತೆ ಅನ್ನೋದೇ ನಮ್ಮ ಮೂಲ ಉದ್ದೇಶ ಆಗಿರ್ತದೆ. ಸೊ ಪತ್ರಿಕಾ ಮಿತ್ರರು ಇದರಲ್ಲಿ ಸಹಕರಿಸಬೇಕು. ಜೊತೆಗೆ ನಾನು ಇನ್ನೂ ಒಂದ್ 2-3 ವಿಚಾರ ಈ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗ ನಾಳೆ ಈ 1 ಲಕ್ಷ ಹಕ್ಕುಪತ್ರ ವಿತರಣೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ದೊಡ್ಡ ಕಾರ್ಯಕ್ರಮ ಏರ್ಪಡಿಸ್ತಾ ಇದ್ದಾರೆ. ನೂರಾರು ಬಸ್ಸುಗಳಲ್ಲಿ ಜನರನ್ನ ಕರ್ಕೊಂಡ್ಬಂದು ಅಲ್ಲಿ ಕೂರಿಸ್ತಾರೆ. ಹಕ್ಕುಪತ್ರ ಕೊಡೋದು ಮಾತ್ರ ಕೇವಲ ಕೆಲವೇ ಕೆಲವು ಬೆರಳೆಣಿಕೆ ಜನರಿಗೆ, ಆಮೇಲೆ ನಿಮ್ಗೆ ಉಳಿದವರಿಗೆ ನಿಮ್ಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತಾರೆ. ಈ ತರದ ಘಟನೆಗಳು ತುಂಬಾ ನಾವು ನೋಡಿದೀವಿ. ಯಾವ ರೀತಿ ನಡೆಯುತ್ತೆ ಅಂದ್ರೆ, ತಾತ್ಕಾಲಿಕ ಹಕ್ಕುಪತ್ರನೋ ಇನ್ನೊಂದು ಯಾವ್ದೋ ಪತ್ರನೋ ಅಂತ ಹೇಳ್ಬಿಟ್ಟು ಒಂದ್ 5 ಜನರಿಗೆ 10 ಜನರಿಗೆ ಸ್ಟೇಜ್ ಅಲ್ಲಿ ಕರ್ಸ್ಬಿಟ್ಟು ಕೊಟ್ಬಿಡ್ತಾರೆ. ಆಮೇಲೆ ಉಳಿದವರು ಅದನ್ನ ಪಡಿಬೇಕು ಅಂದ್ರೆ ಹರ ಸಾಹಸ ಮಾಡ್ಬೇಕು, ಕಚೇರಿ ಕಚೇರಿ ಅಲ್ದಾಡ್ಬೇಕು. ಈ ರೀತಿಯ ಪರಿಸ್ಥಿತಿಗಳು ಎಷ್ಟೋ ಕಡೆ ನಡೀತಾ ಇರೋದು KRS ಪಕ್ಷದ ಗಮನಕ್ಕೂ ಇದೆ. ನಾವು ಅಂತ ಇಶ್ಯೂಗಳನ್ನು ತಗೊಂಡು ಬಗೆಹರಿಸ್ತಾನೂ ಇದೀವಿ. ಆಮೇಲೆ ಈ ಗವರ್ಮೆಂಟ್ ಅಲ್ಲಿ ಈ ತರ ಭ್ರಷ್ಟಾಚಾರಗಳು ಯಾಕೆ ನಡೀತಾ ಇದಾವೆ? ಏನು ಇವ್ರನ್ನ ಅಧಿಕಾರಕ್ಕೆ ತಗೊಂಡ್ಬಂದಿದ್ದೇನೆ ಬಿಜೆಪಿಯವರು 40% ಭ್ರಷ್ಟಾಚಾರ ಮಾಡಿದ್ರು ಅಂತ ಹೇಳಿ ಈ ಗವರ್ಮೆಂಟ್ ಎಲ್ಲಾ ಕಡೆ ಟಾಮ್ ಟಾಮ್ ಹೊಡ್ಕೊಂಡು ಬಂದಿದ್ದ ಕಾರಣಕ್ಕೆ ಜನ ಇದನ್ನ ಬದಲಾವಣೆ ಮಾಡೋಣ ಅಂತ ಹೇಳಿ ಇವ್ರಿಗೆ ಅಧಿಕಾರ ಕೊಟ್ಟಿರುವಂತದ್ದು. ಆದ್ರೆ ಇವರಿಗೆ ಅಧಿಕಾರ ಕೊಟ್ಟ ಮೇಲೆ ಇಲ್ಲೂ ಕೂಡ ಅದೇ ರೀತಿ ಅದಕ್ಕಿಂತ ಜಾಸ್ತಿನೇ ಭ್ರಷ್ಟಾಚಾರ ನಡೀತಾ ಇರುವಂತದ್ರ ಬಗ್ಗೆ ನಮ್ಗೆಲ್ಲ ಮಾಹಿತಿಗಳು ಸಿಗ್ತಾನೆ ಇದ್ದಾವೆ. ಇದೇ ರೀತಿ ಇದು ಯಾಕೆ ಆಗ್ತಾ ಇದೆ? ಯಾಕಾಗ್ತಾ ಇದೆ ಅಂದ್ರೆ, ನಾವು ಯಾರನ್ನ ಮುಖ್ಯಮಂತ್ರಿ ಮಾಡಿದೀವಿ ಅವರ ಒಂದು ಯೋಚನೆ ಯಾವ ರೀತಿಯಲ್ಲಿ ಇದೆ ಅಂದ್ರೆ, ಅವರೇನೆ ಪಬ್ಲಿಕ್ ಸ್ಟೇಟ್ಮೆಂಟ್ ಒಂದ್ಸಲ ಒಪ್ಕೊಂಡ್ಬಿಟ್ಟಿದ್ದಾರೆ, ಭ್ರಷ್ಟಾಚಾರನ ತೆಗೆಯೋದಕ್ಕೆ ಆಗೋದಿಲ್ಲ.
ಈ ತರ ಯೋಚನೆ ಇರುವಂತಹ ಮುಖ್ಯಮಂತ್ರಿ ಆಡಳಿತ ಮಾಡ್ತಾ ಇದ್ರೆ ಇನ್ನು ಭ್ರಷ್ಟಾಚಾರ ಮುಗಿಯುತ್ತಾ? ಭ್ರಷ್ಟಾಚಾರ ನಿಲ್ಸೋದಕ್ಕೆ ಸಾಧ್ಯ ಆಗುತ್ತಾ? ಅವನಿಗೆ ನಿಲ್ಸೋದಕ್ಕೆ ಅವನಿಗೇನೆ ಆಗಲ್ಲ ಅಂತ ಅವ್ನಿಗೆ ಅನ್ಸಿದ್ಮೇಲೆ ಭ್ರಷ್ಟಾಚಾರ ನಿಲ್ಸೋದಕ್ಕೆ ಸಾಧ್ಯ ಆಗುತ್ತಾ? ಆಗೋದಿಲ್ಲ. ಆಮೇಲೆ ಇಲ್ಲಿ ಇದು ಕೇವಲ ಈ ಹಕ್ಕುಪತ್ರದ ವಿಚಾರದಲ್ಲಿ ಆಗ್ತಾ ಇರೋ ಭ್ರಷ್ಟಾಚಾರ ಅಲ್ಲ. ಈ ಸರ್ಕಾರದಲ್ಲಿ 1 ಲಕ್ಷ ಬಹುಮಹಡಿ ಮನೆ ಯೋಜನೆ, ಆಮೇಲೆ ಇನ್ನು ಹಲವಾರು ತರದ್ದು ಕಾರ್ಯಕ್ರಮಗಳು, ಗ್ಯಾರಂಟಿ ಯೋಜನೆಗಳು, ಇನ್ನೇನೇನೋ ಕಾರ್ಯಕ್ರಮಗಳು ದೊಡ್ಡ ದೊಡ್ಡ ಮಟ್ಟದಲ್ಲಿ ನಾವು ಮಾಡ್ತೀವಿ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಈ 1 ಲಕ್ಷ ಬಹುಮಹಡಿ ಯೋಜನೆ ಅಂತಾನೂ ಮಾಡ್ತಾ ಇದ್ದಾರೆ. ಈ ಬೆಂಗಳೂರಲ್ಲೂ ಮಾಡ್ತಾ ಇದ್ದಾರೆ, ಇಡೀ ರಾಜ್ಯದಲ್ಲೂ ಮಾಡ್ತಾ ಇದ್ದಾರೆ. ಜನರಿಗೆ ಏನು ಬಡವರಿಗೆ ಒಂದು ಸೂರು ಒದಗಿಸ್ಬೇಕು ಅನ್ನುವಂತ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದೀವಿ ಅಂತ. ಅದನ್ನೂ ಕೂಡ ಮೊದಲಿಗೆ 6 ಲಕ್ಷ 7 ಲಕ್ಷ ರೂಪಾಯಿಗೆ ಒಂದೊಂದು ಫ್ಲಾಟ್ ಕೊಡ್ತೀವಿ ಅಂತ ಹೇಳಿದಂತವ್ರು ಈಗ 13,20,000 ರೂಪಾಯಿ ಅಂತ ಹೇಳ್ತಾ ಇದ್ದಾರೆ ಎಲ್ರು. ಎಂತ ದೊಡ್ಡ 13,200 ಕೋಟಿ ರೂಪಾಯಿ ವೆಚ್ಚದ ಪ್ರಾಜೆಕ್ಟ್ ಅದು. ಈ ದುಡ್ಡು ಎಲ್ಲೋ ಹೋಗ್ತಾ ಇದೆ? ಇಷ್ಟೊಂದು ದುಡ್ಡು ಯಾವ ಭ್ರಷ್ಟಾಚಾರದಲ್ಲಿ ನೀವು ಕಳ್ಕೊತಾ ಇದ್ದೀರಾ? ಜನರ ದುಡ್ಡನ್ನ ಯಾವ ರೀತಿ ನೀವು ಪೋಲ್ ಮಾಡ್ತಾ ಇದ್ದೀರಾ? ಬಡವರು ಅಂತ ಹೇಳ್ಕೊಂಡು ಬಡವರ ಹತ್ರನೇ ಲೂಟಿ ಮಾಡ್ತಾ ಇದ್ದೀರಾ. ಗ್ಯಾರಂಟಿ ಯೋಜನೆಯಿಂದ ಒಂದು ಕಡೆಯಿಂದ ಗ್ಯಾರಂಟಿ ಯೋಜನೆಯಿಂದ ದುಡ್ಡು ಕೊಡೋದು, ಇನ್ನೊಂದು ಕಡೆಯಿಂದ ಈ ರೀತಿ ಭ್ರಷ್ಟಾಚಾರ ಮಾಡಿಬಿಟ್ಟು ಕಿತ್ಕೊಳ್ಳುವಂಥದ್ದು. ಒಂದೇ ಸಲಕ್ಕೆ 5-5 ಲಕ್ಷ, 7 ಲಕ್ಷ ಇದ್ದಿದ್ದನ್ನ 13.5 ಲಕ್ಷ ಮಾಡಿದಾಗ 5 ಲಕ್ಷ ಒಂದೇ ಸಲ ಬಡವರಿಂದ ತಗೊಳ್ತಿರೋ. 5 ಲಕ್ಷ ತಗೊಳ್ಳೋದಲ್ಲ ಅದು, ಅದು ಅವರು ಲೋನ್ ಮೇಲೆ ತಗೊಳ್ಳುವಂತದ್ದು. ಇದು ಮನೆ 7 ಲಕ್ಷ ಕೊಡ್ತೀನಿ ಅಂತ ಹೇಳಿದಂತ ಮನೆ 13-20ಕ್ಕೆ ಕೊಡ್ತಾರೆ ಅಂತ ಆದಾಗ 10 ಲಕ್ಷ ಲೋನ್ ತಗೊಳ್ತಾರೆ ಜನ. ಆ 10 ಲಕ್ಷ ಲೋನ್ ತೀರ್ಸೋದಕ್ಕೆ ಇನ್ನೊಂದು 10 ವರ್ಷದಲ್ಲಿ 20 ಲಕ್ಷ ಕೊಟ್ಟಿರ್ತಾರೆ. ಸೊ ಭ್ರಷ್ಟಾಚಾರ, ಲೋನ್ ತಗೊಂಡು ಭ್ರಷ್ಟಾಚಾರಕ್ಕೆ ದುಡ್ಡು ಕೊಟ್ಟು ಆ ರೀತಿಯ ಒಂದು ಪ್ರಯತ್ನಗಳು ನಡೀತಾ ಇದೆ. ಈ ಸರ್ಕಾರ ಯಾವುದೇ ರೀತಿ ನಮಗೆ ಭ್ರಷ್ಟಾಚಾರದ ವಿರುದ್ಧ ಏನು ಒಂದು ಪರಿಹಾರ ಕೊಡುತ್ತೆ ಅಂತ ನಮ್ಗೆ ಅನಿಸ್ತಾ ಇಲ್ಲ. ಆದ್ರೆ KRS ಪಕ್ಷ ಮಾತ್ರ ತನ್ನ ಪ್ರಯತ್ನವನ್ನ ನಿರಂತರವಾಗಿ ಜನರ ಪರವಾಗಿ ಭ್ರಷ್ಟಾಚಾರದ ವಿರುದ್ಧವಾಗಿ ನಡೆಸ್ತಾನೆ ಇರುತ್ತೆ. ನಾವು ಸಾರ್ವಜನಿಕರಲ್ಲಿ ಮಾಡುವಂತದ್ದು ಒಂದು ಮುಖ್ಯ ಮನವಿ ಏನಂದ್ರೆ, ನಿಮಗೆ ಯಾವುದೇ ಅಧಿಕಾರಿ ಸ್ಪಂದಿಸ್ತಾ ಇಲ್ಲ, ಪೊಲೀಸ್ಗಳು ಸ್ಪಂದಿಸ್ತಾ ಇಲ್ಲ, ದಯವಿಟ್ಟು ನಮ್ಮ ಹತ್ರ ಬನ್ನಿ. ನಮಗೆ ಗೊತ್ತು ಈ ಅಧಿಕಾರಿಗಳನ್ನ, ಪೊಲೀಸರನ್ನ ಹೇಗೆ ನಾವು ಅವ್ರನ್ನ ಕೆಲಸ ಮಾಡಿಸ್ಬೇಕು, ಅವ್ರ ಕೈಲಿ ಅವ್ರನ್ನ ಯಾವ ರೀತಿ ಏನು ಅವ್ರಿಗೆ ಪರಿಹಾರ ಒದಗಿಸ್ಬೇಕು ಜನರಿಗೆ ಸಮಸ್ಯೆಯಲ್ಲಿ ಅಂತ ನಮ್ಗೆ ಗೊತ್ತಿದೆ. ಅದರಿಂದ ನೀವೆಲ್ಲ ನಮ್ಮ ಹತ್ರ ಬಂದು ನಿಮ್ಮ ಏನು ಕಮೆಂಟ್ಗಳಲ್ಲಾಗ್ಲಿ ಅಥವಾ ನಮಗೆ ಫೋನ್ ಕಾಲ್ ಮಾಡೋದ್ರಲ್ಲಾಗ್ಲಿ ಅಥವಾ ನಮ್ಮ ತಂಡವನ್ನು, ಲೋಕಲ್ ತಂಡವನ್ನು ಏನು ಸಂಪರ್ಕ ಮಾಡೋ ಪ್ರಯತ್ನದಲ್ಲಿ
CEO.
CEO ಯಾಕಂದ್ರೆ ಅವ್ರನ್ನ PDO ಅವ್ರನ್ನ ಮತ್ತೆ ತಲಾಟೆಗಳನ್ನ ಸಸ್ಪೆಂಡ್ ಮಾಡುವಂತ ಅಧಿಕಾರ ಅವರಿಗೆ ಇರುವಂತದ್ದು. ನಾವು ನೇರವಾಗಿ ಅವರಿಗೆ ಸಾಕ್ಷಿ ಸಮೇತ ಪತ್ರನು ರೆಡಿ ಮಾಡಿದೀವಿ, ಪತ್ರ ಬರಿತಾ ಇದೀವಿ, ಆ ಪತ್ರ ನಿಮಗೆ ಕಳಿಸ್ಕೊಡ್ತೀವಿ.
ಸರ್, ನಾಳೆ ಸಚಿವರು ಕೂಡ ಅದಕ್ಕೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸಚಿವರು ಬರ್ತಾ ಇದ್ದಾರೆ. ಅವ್ರ ಗಮನಕ್ಕೆ ಏನಾದ್ರು ಈ ವಿಷಯ ತರಕ್ ಇಷ್ಟಪಡ್ತೀರಾ?
ಅವ್ರ ಗಮನಕ್ಕೆ ಇವ್ರು ಆಕ್ಷನ್ ತಗೊಂಡಿಲ್ಲ ಅಂದ್ರೆ ಮುಂದಿನ ಹಂತಕ್ಕೆ ಅವ್ರ ಗಮನಕ್ಕೆ ತರ್ತೀವಿ. ನಾವು ಒಂದೇ ಸಲಕ್ಕೆ ನಾವು ಯಾವತ್ತೂ ಒಂದು ಏನ್ ಹೇಳ್ತಾರೆ, ಒಂದು ಕಾರ್ಯಾಂಗ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದು ನಮ್ಗೆ ಗೊತ್ತಿರೋದ್ರಿಂದ ನಾವು ಅದೇ ವ್ಯವಸ್ಥೆಯಲ್ಲಿ ಮುಂದುವರಿತೀವಿ. ಅವು ಇವರಿಂದ ಆಗಿಲ್ಲ ಅಂತಂದ್ರೆ ನಾವು ಅದ್ರ ಮೇಲಕ್ಕೆ ಹೋಗ್ಬಿಟ್ಟು ಅದನ್ನ ಮಾಡ್ತೀವಿ. ಲೋಕಾಯುಕ್ತಕ್ಕೂ ಮುಂದಿನ ದಿನಗಳಲ್ಲಿ ಕಂಪ್ಲೇಂಟ್ ಕೊಡ್ತೀವಿ ನಾವು. ಈಗ ಇವರೇನಾದ್ರೂ ಇವರೇನೇ ಸುವಮೋಟೋ ಆಕ್ಷನ್ ತಗೊಂಡು ಲೋಕಾಯುಕ್ತಕ್ಕೆ ಇವರೇನೇ ಕಂಪ್ಲೇಂಟ್ ಕೊಡ್ತಾರೆ ಅಂತಂದ್ರೆ ನಾವು ತಗೊಳ್ಳೋ ಅಗತ್ಯ ಇಲ್ಲ. ಇವ್ರ ಕೆಲಸ ನಾವು ಮಾಡೋ ಅಗತ್ಯ, ಇವ್ರು ಮಾಡಿಲ್ಲ ಅಂದಾಗ ಅವ್ರ ಕೆಲಸ ನಾವು ಮಾಡ್ಬೇಕು.
ಈಗ ಸ್ಥಳೀಯವಾಗಿ ತಾಲೂಕಾ ದಂಡಾಧಿಕಾರಿಗಳು ಇಲ್ಲೇ ಹಾನಗಲ್ದಲ್ಲಿ ಲಭ್ಯವಿದ್ದಾರೆ, ತಾವು ಬಂದಿದ್ದೀರಾ. ಈಗ ತಮ್ಮ ನಿಯೋಗ ಏನಾದ್ರು ಅವ್ರಿಗೆ ಕಂಡು ಈ ಬಗ್ಗೆ ಏನಾದ್ರು ಚರ್ಚೆ ಮಾಡಂತ?
ಈ ಸಮಯದಲ್ಲಿ ಅದನ್ನ ಮಾಡುವಂತಹ ಯಾವುದೇ ಯೋಚನೆ ಇಲ್ಲ. ಯಾಕೆಂದ್ರೆ ಅವರು ಈಗಾಗಲೇ ನಾಳೆ ಕಾರ್ಯಕ್ರಮದಲ್ಲಿ ಬಿಸಿ ಇರ್ತಾರೆ. ನಾವು ಹೋದ್ರು ಅವ್ರು ಯಾವುದೇ ರೀತಿ ಕೇಳಿಸ್ಕೊಳ್ಳೋ ಸ್ಥಿತಿಯಲ್ಲಿ ಇರಲ್ಲ. ನಾವು ಮೊದಲಿಗೆ CEO ಅವ್ರನ್ನ ಅಪ್ರೋಚ್ ಮಾಡ್ತೀವಿ. ಅವರಿಂದ ಕೆಲಸ ಆಗಿಲ್ಲ ಅಂತಂದ್ರೆ ಮಾತ್ರ ಮುಂದಿನ ಹಂತದ್ದು ನಾವು ಯೋಚನೆ ಮಾಡ್ತೀವಿ. ಎಲ್ರಿಗೂ ಇವತ್ತಿನ ಪತ್ರಿಕಾಗೋಷ್ಠಿಗೆ ಬಂದಿರೋದಕ್ಕೆ ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು ಇಷ್ಟಪಡ್ತೀನಿ.
ಹೊರಗಡೆ
ಗ್ರೂಪ್ ಗ್ರೂಪ್
ಹೊರಗಡೆ
ಒಂದು ಒಂದೊಂದು ಇದು ಕೊಡಿ ಸರ್.
ಇದು ತಗೊಂಡ್ಬಿಡಿ ಫೋಟೋ, ಇಲ್ಲಿ ಕೂತ್ಕೊಂಡು ಪತ್ರಿಕಾ ತಗೊಂಡ್ಬಿಡಿ.
Finish madam. Live.
ಸಾಕು ಸಾಕು.